ನಿಮ್ಮ ದಿನನಿತ್ಯ ಭವಿಷ್ಯವನ್ನು ತಿಳ್ಕೋಬೇಕೆ? ನಿಮ್ಮ ಹೆಸರಿನಲ್ಲಿರ್ತಕ್ಕಂಥ ವಿಶೇಷತೆ ತಿಳ್ಕೋಬೇಕೆ? ಪೂಜಾ, ಸಂಸ್ಕಾರ, ಹಬ್ಬ, ಮನೆಮದ್ದು, ವಾಸ್ತು ಇನ್ನಿತರ ಹಲವಾರು ವಿಶೇಷತೆಗಳನ್ನು ತಿಳ್ಕೋಬೇಕೆ? ಹಾಗಾದರೆ ಸಬ್ಸ್ಕ್ರೈಬ್ ಆಗಿ NammaKannada ಯೂಟ್ಯೂಬ್ ಚಾನೆಲ್ನಲ್ಲಿ. ಅಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ದಯವಿಟ್ಟು ಒತ್ತಿ. ದಿನನಿತ್ಯ ಬೆಳಿಗ್ಗೆಯೇ ನಿಮಗೊಂದು ಶುಭೋದಯದ ದಿನ ಭವಿಷ್ಯದ ಜೊತೆ ಸಂಸ್ಕಾರದ ಮಾತುಗಳು ನಾನು ನಿಮ್ಮೊಂದಿಗಿರ್ತೇನೆ. ಒಳ್ಳೆಯದಾಗಲಿ. ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 21 ಏಪ್ರಿಲ್ 2019 ಭಾನುವಾರ, ಶ್ರೀ ವಿಕಾರಿ ಸಂವತ್ಸರೆ, ಉತ್ತರಾಯಣೆ, ವಸಂತ ಋತು, ಚೈತ್ರ ಮಾಸೆ, ಕೃಷ್ಣ ಪಕ್ಷದ ದ್ವಿತೀಯ ತಿಥಿ, ವ್ಯತಿಪಾತ ಯೋಗ, ಗರಜಕರಣ ಇವತ್ತಿನ ಪಂಚಾಂಗ ಫಲ. ಇನ್ನು ನಕ್ಷತ್ರ ಬಂದು ಚಂದ್ರ ವಿಶಾಖ ನಕ್ಷತ್ರ, ಗುರು ನಕ್ಷತ್ರದಲ್ಲಿದ್ದು ಗುರು ಕೇತು ನಕ್ಷತ್ರದಲ್ಲಿದ್ದಾನೆ. ಬನ್ನಿ ನೋಡೋಣ. ಗುರು ಕೇತು ಅಂತ ಹೇಳ್ತಿದ್ದಾಗೆ ಗುರು ಚಾಂಡಾಳ ಅಂತ ಹೇಳ್ತಾರೆ. ಅಂದರೆ ಒಳ್ಳೆ ಮನುಷ್ಯ ಕೆಟ್ಟವನಾದ ಅನ್ನತಕ್ಕಂಥದ್ದು, ಕೆಟ್ಟ ಮನುಷ್ಯ ಕೂಡ ಒಳ್ಳೆಯವನಾಗ್ತಾನೆ. ಸೊ ಎರಡರ ಅದಲು ಬದಲಾವಣೆ ಅನ್ನತಕ್ಕಂಥದ್ದು. ಮೊದಲಿಗೆ ಮೇಷರಾಶಿ. ಚಂದ್ರ ಗುರುಸಾರದಲ್ಲಿದ್ದು ಆ ಗುರು ಭಾಗ್ಯಸ್ಥಾನದಲ್ಲಿರೋದ್ರಿಂದ ಒಂದು ರೀತಿ ಧರ್ಮದರ್ಶನ, ಗುರುದರ್ಶನ, ದೈವ ದರ್ಶನ, ಎಲ್ಲೋ ಒಂದು ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರ, ಯಾವುದೋ ಒಂದು ಆಲಯಕ್ಕೆ ಹೋಗಿ ಬರೋ ಒಂದು ಸುಯೋಗ ಇರ್ತಕ್ಕಂಥ ದಿನ ಇವತ್ತು. ತಂದೆ ಆರೋಗ್ಯ ನೋಡ್ಕೊಳ್ಳಿ, ಸ್ವಲ್ಪ ಎಳೆದಾಟ. ತಂದೆಯ ಆರೋಗ್ಯದಲ್ಲಿ ಒಂದು ಸಣ್ಣ ಎಳೆದಾಟ ಉಂಟು, ಜಾಗರೂಕತೆ ಮಕ್ಕಳ. ವೃಷಭ ರಾಶಿ, ಸ್ವಲ್ಪ ಅಷ್ಟಮದಲ್ಲಿರ್ತಕ್ಕಂಥ ಆ ಒಂದು ಗುರು, ಆ ಗುರುಸಾರದಲ್ಲೇ ಚಂದ್ರ ಇರೋದ್ರಿಂದ ಒಂದು ಸಾಲ ಬಾಧೆ, ಆರೋಗ್ಯ ಬಾಧೆ, ಕುಟುಂಬ ಬಾಧೆ, ಕುಟುಂಬದ ಒತ್ತಡ, ಕೋರ್ಟ್ ಸಮಸ್ಯೆ, ಉದ್ಯೋಗದಲ್ಲಿ ಸ್ಥಳಾಂತರ, ಈ ಥರದ ಒಂದು ಯೋಚನೆ ಗಾಬರಿ ಪಡಿಸ್ತಕ್ಕಂಥದ್ದಾಗುತ್ತೆ. ವಿನಾಯಕರ ಹತ್ರ ಓಡೋಗ್ಬೇಕು ಇವತ್ತು. ಗುರು ಕೆಟ್ಟಿದ್ದಾನಲ್ವಾ, ಗುರು ಏನು ಮಾಡಿದ್ರೂ ಕೊಡಲ್ಲ. ಆ ಗಂಜಿ ಕೆಟ್ಟಿದೆ ಮಕ್ಕಳ, ಆ ಪಲಾವ್ ಕೆಟ್ಟಿದೆ, ನೀವು ತಿನ್ನೋಕ್ಕಾಗೋಲ್ಲ, ಗಂಜಿನಾದರೂ ಕುಡ್ಕೋಬೇಕು, ನೀರಾದರೂ ಕುಡ್ಕೋಬೇಕು ಅನ್ನೋ ಥರ. ವಿನಾಯಕರಿಗೊಂದು ಸಣ್ಣ ಸಂಕಲ್ಪ ಪೂಜೆ ಮಾಡಿಸ್ತಕ್ಕಂಥದ್ದು ಮಾಡಿ, ತುಂಬ ವಿಶೇಷ. ಮಿಥುನ ರಾಶಿ ವಿಶೇಷವಾದಂಥ ದಿನ, ಪರವಾಗಿಲ್ಲ. ಚಂದ್ರ ಪೂರ್ವಪುಣ್ಯ ಸ್ಥಾನದಲ್ಲಿದ್ದು ಆ ಪೂರ್ವಪುಣ್ಯ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ನಿಮ್ಮ ಕೇಂದ್ರದಲ್ಲಿ ಬೇರೆ ಇರೋದ್ರಿಂದ ಇವತ್ತು ಯಾವುದೋ ಒಂದು ರೀತಿಯಲ್ಲಿ ಶುಭ ಸುದ್ದಿಯೊಂದನ್ನು ಕೇಳತಕ್ಕಂಥದ್ದಾಗುತ್ತೆ ನಮ್ಮ ಕೆಲಸ ಕಾರ್ಯ ವ್ಯವಹಾರಗಳಲ್ಲಿ. ಬಟ್ ತಲ್ಲಣವಂತೂ ಇರುತ್ತೆ. ತುಂಬ ದೊಡ್ಡ ಅಧಿಕಾರ ಸ್ಥಾನದಲ್ಲಿರತಕ್ಕಂಥವರಿಗೆ ಒಂದು ಅಧಿಕಾರ ವಿಮುಖ ಆಗತಕ್ಕಂಥ ಒಂದು ಸಾಧ್ಯತೆ. ಯಾಕಂದರೆ ಗುರು ಕೇತು ನಕ್ಷತ್ರದಲ್ಲಿದ್ದು ಕೇತು ಸೂರ್ಯ ನಕ್ಷತ್ರದಲ್ಲಿದ್ದಾನೆ. ಸೊ ಅಲ್ಲೊಂದು ತಲ್ಲಣ, ಜಾಗರೂಕತೆ.
ಕರ್ಕಾಟಕ ರಾಶಿ, ಸುಖಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಗುರುಸಾರದಲ್ಲಿದ್ದಾನೆ. ಆ ಗುರು ನಿಮಗೆ ಷಷ್ಠಭಾವಕ್ಕೆ ಹೋಗಿರೋದನ್ನ ಮಕ್ಕಳ ವಿಚಾರ, ಮನೆ ವಿಚಾರ, ಸಾಲ ವಿಚಾರ, ಆರೋಗ್ಯ ವಿಚಾರ, ಏನೋ ಪೆನಾಲ್ಟಿ ಮಕ್ಕಳ ಇವತ್ತು ಖರ್ಚು ಬರುತ್ತೆ. ತಾಯಿ ಆರೋಗ್ಯದಲ್ಲೊಂದು ಏರುಪೇರು ಕೂಡ ಆಗಿಬಿಡಬಹುದು. ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನ ಮಾಡಿ, ಜಾಗರೂಕತೆ. ಆದಷ್ಟು ಮನೆಯಲ್ಲಿ ಒಂದು ಪುಟ್ಟದಾಗಿ ಗುರುಚರಿತ್ರೆಯನ್ನು ಓದತಕ್ಕಂಥದ್ದು, ಸತಿ ಅನಸೂಯಾದೇವಿಯ ವ್ರತ ಇಲ್ಲ ವೃತ್ತಾಂತವನ್ನು, ಚರಿತ್ರೆಯನ್ನು, ದತ್ತಾತ್ರೇಯರ ತಾಯಿ ಇವತ್ತು ಸತಿ ಅನಸೂಯ ದೇವಿಯ ಜಯಂತಿ ಕೂಡ ವಿಶೇಷವಾಗಿ ಆಚರಿಸ್ತಕ್ಕಂಥದ್ದು. ಸೊ ಆಕೆ ನೆನೆಸ್ಕೊಂಡು ಆಕೆಗೆ ಸಂಬಂಧಪಟ್ಟಂಥ ಒಂದು ಪುಸ್ತಕವನ್ನು ಓದತಕ್ಕಂಥದ್ದು, ಇಲ್ಲವೇ ದತ್ತಾತ್ರೇಯರ ಚರಿತ್ರೆ ಓದತಕ್ಕಂಥದ್ದಾದರೂ ಸಮಾಧಾನ ಮಾಡ್ತಕ್ಕಂಥದ್ದಾಗುತ್ತೆ. ಸಿಂಹರಾಶಿ ಚೆನ್ನಾಗಿದೆ, ಪರವಾಗಿಲ್ಲ. ಬಟ್ ಯಾಕೋ ಧೈರ್ಯ ಉಳುಗಿದ ಹಾಗೆ. ಎಲ್ಲ ಶಾಲಾ ರಜೆಗಳು ಬಂದ್ಬಿಟ್ಟಿದೆ, ಮಕ್ಕಳು ಬಾಧೆ, ಮನೆಯವ್ರ ಬಾಧೆ, ಟ್ರಿಪ್ ಹೋಗೋಣ, ಆ ಖರ್ಚು ಈ ಖರ್ಚು, ಮಕ್ಕಳ ಸ್ಕೂಲು, ಶಾಲೆ, ಕಾಲೇಜು, ಇಲ್ಲ ಮದುವೆ ವಿಚಾರ, ಶುಭ ಕಾರ್ಯ, ಯಾವುದೋ ಒಂದು ಹಣಕಾಸಿನ ಒತ್ತಡ ನಿಮ್ಮನ್ನು ತುಂಬ ಬಾಧಿಸ್ತಕ್ಕಂಥದ್ದಾಗುತ್ತೆ. ಒಂದು 3 ಮಾವಿನ ಹಣ್ಣನ್ನು ತಗೊಂಡು ಹತ್ತಿರದಲ್ಲಿ ಎಲ್ಲಿಯಾದರೂ ಸಾಯಿಬಾಬಾ ದೇವಸ್ಥಾನ ಇದ್ದರೆ ಹೋಗಿ ಅರ್ಚನೆ ಮಾಡಿಸ್ಬಿಟ್ಟು ಆಚಾರ್ಯರಿಗೆ ಕೊಟ್ಟು ಆಶೀರ್ವಾದ ಮಾಡಿಸ್ಕೊಂಡು ಬನ್ನಿ. ಆ ಒಂದು ಧನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಯಿಂದ ಹೊರಗಡೆ ಬರ್ತೀರಿ, ಸ್ವಲ್ಪ ತಿಳಿಯಾಗುತ್ತೆ. ಕನ್ಯಾ ರಾಶಿ ಚೆನ್ನಾಗಿದೆ ಮಕ್ಕಳು. ಸುಖಭಾವದಲ್ಲಿರ್ತಕ್ಕಂಥ ಗುರು, ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಗುರುಸಾರದಲ್ಲಿ ಕೇಂದ್ರಾಧಿಪತ್ಯ ಭಾವದಲ್ಲಿರೋದ್ರಿಂದ ಮನೆಯವರಿಗೋಸ್ಕರ ಖರ್ಚು, ಕುಟುಂಬಕ್ಕೋಸ್ಕರ ಖರ್ಚು, ಮಕ್ಕಳಿಗೋಸ್ಕರ ಖರ್ಚು, ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಯಾವುದೋ ಒಂದು ಯೋಚಿಸ್ತಿದ್ದೀರಿ. ದುಡುಕಬೇಡಿ, ಆತುರ ಪಡಬೇಡಿ. ಯಾರಾದರೂ ಆಚಾರ್ಯರ ಮಾತು ಕೇಳಿ ಹೆಜ್ಜೆ ಇಡಿ. ಕೇಳೋಲ್ಲ ನೀವು. ಆ ಗುರು ಬೇರೆ ಕೇತು ಸಾರದಲ್ಲಿರೋದಲ್ವ, ನನಗೇ ಎಲ್ಲ ಗೊತ್ತು. ಗುರುವಿಗೆ ತಿರುಮಂತ್ರ ಅನ್ನತಕ್ಕಂಥ ಭಾವ ಎಲ್ಲರಿಗೂ ಬರುತ್ತೆ, ನಿಮಗೆ ಇವತ್ತು ಅದಿರುತ್ತೆ. ಗುರುವಿಗೆ ಅಡ್ವೈಸ್ ಮಾಡೋಕ್ಕೆ ಹೋಗಿ ಶಾಪಗ್ರಸ್ತರಾಗ್ಬಿಡ್ತೀರಿ, ಜಾಗರೂಕತೆ. ತುಲಾ ರಾಶಿ, BP sugar ಏನಾದರೂ ಪ್ರಾಬ್ಲಮ್ ಇದೆ, ಇಂಟರ್ನಲ್ ಆರ್ಗನ್ಸ್ದೇನಾದರೂ ಒಂದು ಪ್ರಾಬ್ಲಮ್ ಒಡೆದೋಗಿದೆ, ಲಿವರು, ಕಿಡ್ನಿನೋ, ಅಪೆಂಡಿಸೋ ಏನೋ ಹುಣ್ಣಾಗಿದೆ, ಆಪ್ರೇಷನ್ ಆಗಿದೆ, ಗಾಯ ಉಲ್ಬಣಿಸ್ತಕ್ಕಂಥ ಸಾಧ್ಯತೆ, ಎಚ್ಚರಿಕೆ. ವೃಶ್ಚಿಕ ರಾಶಿ, ಪ್ರಯಾಣ ಯೋಗ, ಮನೆಯ ಬಗ್ಗೆ ಕಾಳಜಿ, ಮನೆಗೋಸ್ಕರ ಖರ್ಚು. ಎಲ್ಲೋ ಇವತ್ತು ಭಾನುವಾರ ಬೇರೆ, ಶಾಪಿಂಗ್ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ, ಎಲ್ಲೋ ಒಂದು ಪಾರ್ಟಿ ಫಂಕ್ಷನ್ಗೆ ಹೋಗೋಣ ಅನ್ನತಕ್ಕಂಥ ಒಂದು ಆಲೋಚನೆ ಚೆನ್ನಾಗಿದೆ ಮಕ್ಕಳ, ಏನು ತೊಂದರೆಗಳೇನು ಇಲ್ಲ, ನಿಭಾಯಿಸ್ಕೊಂಡು ಹೋಗ್ತೀರಿ. ಧನುಸು ರಾಶಿ, ಗುರು ನಿಮ್ಮನೇಲೇ ಇದ್ದು ಗುರುಸಾರದಲ್ಲಿ ಚಂದ್ರ ಲಾಭಸ್ಥಾನದಲ್ಲಿರೋದ್ರಿಂದ ಶತ್ರುಗಳಿಂದಲೂ ಲಾಭ, ನಿಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮಾಡತಕ್ಕಂಥ ಯಾವುದೇ ಕೆಲಸ ಕಾರ್ಯ ವ್ಯವಹಾರದಲ್ಲಿ ತಕ್ಕ ಮಟ್ಟಿಗೆ ಲಾಭವನ್ನು ಪಡಿತಕ್ಕಂಥದ್ದಾಗುತ್ತೆ. ಚೆನ್ನಾಗಿದೆ. ಸ್ವಲ್ಪ ಇರೋ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ತಲ್ಲಣಗೊಳ್ತೀರಿ. ಗ್ರೋತ್ ಆಗುತ್ತಾ, ವೃದ್ಧಿ ಆಗುತ್ತಾ ಅನ್ನತಕ್ಕಂಥದ್ದು ಚೆನ್ನಾಗಿದೆ ಮಕ್ಕಳ, ಗಾಬರಿ ಪಡ್ತಕ್ಕಂಥದ್ದೇನೂ ಇಲ್ಲ. ಇನ್ನು ವಿಶೇಷವಾಗಿ ಮಕರ ರಾಶಿ, ಸ್ಥಾನ ಬದಲಾವಣೆ, ಸ್ಥಳ ಬದಲಾವಣೆ, ಉದ್ಯೋಗದಲ್ಲೊಂದು ಸಸ್ಪೆನ್ಷನು, ಏನೋ ಒಂದು ತಪ್ಪು ಮಾಡಿದ್ದೀರಿ ಅದು ಸಿಕ್ಕಾಕೊಳ್ಳೋದು, ಇಲ್ಲ ತಪ್ಪು ಮಾಡದಿದ್ದರೂ ಕೂಡ ನಿಮಗೆ ದಂಡನೆ ಆಗತಕ್ಕಂಥ ಒಂದು ಪ್ರಭಾವ ಉಂಟು. ತಪ್ಪದೆ ಸುಬ್ರಹ್ಮಣ್ಯ ವಿನಾಯಕ ಇರತಕ್ಕಂಥ ಆಲಯಕ್ಕೆ ಹೋಗಿ ಒಂದು ಪುಟ್ಟ ಅರ್ಚನೆ ಸಂಕಲ್ಪ ಮಾಡಿಸ್ಕೊಳ್ಳಿ. ನಿಮ್ಮ ಮೇಲೆ ಬಂದಿರತಕ್ಕಂಥ ಅಪವಾದವೋ ಅವಮಾನವೋ ಒಂದು ಸ್ವಲ್ಪ ತಿಳಿಯಾಗತಕ್ಕಂಥದ್ದು. ಕುಟುಂಬದಲ್ಲೂ ಕೂಡ ಕುಟುಂಬದವರ ವಿಚಾರದಲ್ಲೋ ಇಲ್ಲ ಹತ್ತಿರದವರ ವಿಚಾರದಲ್ಲೊಂದು ಕಣ್ಣೀರು ಹಾಕುವ ಪ್ರಸಂಗವೂ ಇವತ್ತಿದೆ. ಎಚ್ಚರಿಕೆ. ಗುರು 12ನೇ ಮನೆ. ಕುಂಭರಾಶಿ, ಭಾಗ್ಯಸ್ಥಾನದ ಚಂದ್ರ, ಗುರು 11ನೇ ಮನೆ. ಎಲ್ಲ ವಿಚಾರದಲ್ಲೂ ಪ್ರಗತಿ, ಕೆಲಸ ಕಾರ್ಯ ವ್ಯವಹಾರ ವ್ಯಾಪಾರ ಎಲ್ಲದರಲ್ಲೂ ಅಭಿವೃದ್ಧಿ ಕಾಣತಕ್ಕಂಥ ದಿನ. ತೊಂದರೆ ಏನೂ ಇಲ್ಲ ಮಕ್ಕಳ. ಇವತ್ತು ಒಳ್ಳೆ ವೃದ್ಧಿ, ಧರ್ಮಬದ್ಧವಾಗಿ ನೀವೇನಾದರೂ ಹೋಗ್ತಿದ್ದೀರಂದರೆ ಇನ್ನಷ್ಟು 10 ಪಟ್ಟು ಲಾಭವಾಗತಕ್ಕಂಥ ಒಂದು ಶುಭಯೋಗ. ಇನ್ನು ಮೀನರಾಶಿ, ಪೂರ್ವ ಪುಣ್ಯಸ್ಥಾನಾಧಿಪತಿ ಚಂದ್ರ ಅಷ್ಟಮದಲ್ಲಿದ್ದಾನೆ. ಪ್ರಯಾಣದಲ್ಲಿ ವಿಘ್ನ, ಇಲ್ಲ ಬಳಲಿಕೆ, ಪ್ರಯಾಣದಲ್ಲೊಂದು ತೊಂದರೆ, ಹೋದ ಕೆಲಸದಲ್ಲಿ ಅರ್ಧಂಬರ್ಧ ಆಗೋದು, ಅವ್ರು ಯಾರೋ ದುಡ್ಡು ಕೊಡ್ತೀನಿ ಬನ್ನಿ, ಇಲ್ಲ ಈ ಕೆಲಸ ಮಾಡಿ ನಾವು ದುಡ್ಡು ಕೊಡ್ತೀವಿ ಇದು ಬಂದು ಮುಗಿಸ್ಕೊಡಿ, ಈ ಥರ ಯಾವುದೋ ಒಂದು ಜವಾಬ್ದಾರಿ ಕಮಿಟ್ಮೆಂಟ್ ಏನೋ ಒಂದು ವಹಿಸ್ಕೊಂಡಿದ್ರೆ ಆ ವಿಚಾರದಲ್ಲಿ ಅಲ್ಲೊಂದು ಹುಳಿ ಆಗತಕ್ಕಂಥ ಒಂದು ಪ್ರಸಂಗ. ಕೊಡುವವನು ಕೈ ಎತ್ತಿ ಬಿಡ್ತಾನೆ, ಕೊಡೋ ಮಾತೇ ಇಲ್ಲ ಇವತ್ತು, ನೀವು ಕೊಡಲೂಬಾರದು. ಎಚ್ಚರಿಕೆ. ಒಳ್ಳೆಯದಾಗಲಿ. ನಮಸ್ತೆ.